ಫೋಟೋ எடுக்கணும்.
ಭಾಳ ಚೆನ್ನಾಗೈತೆ ಚಿತ್ರಕಲಾ ಸಂತೆ.
ಹಾಯ್.
ಚಿತ್ರಕಲಾ ಸಂತೆ ಭಾಳ ಚೆನ್ನಾಗೈತೆ. ಅದಕ್ಕೆ ಎಲ್ಲರೂ ಫೋಟೋಗಳು ತೆಗೆಸ್ಕೊಳೋದು ಇದು ಮಾಡ್ತಾ ಇದ್ದಾರೆ ನೋಡ್ರಿ. ಭಾಳ ಚೆನ್ನಾಗೈತೆ ಚಿತ್ರಕಲಾ ಸಂತೆ. ವರ್ಷಕ್ಕೊಂದ್ಸರಿ ಒಂದೇ ದಿನ, ಇವತ್ತೊಂದು ದಿನ ನಡೀತಾ ಐತೆ. ಇವತ್ತು ಸಾಯಂಕಾಲ ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ಎಂಟು ಗಂಟೆವರೆಗೆ ಇರುತ್ತೆ. ಅನಂತರ ಚಿತ್ರಕಲಾ ಪರಿಷತ್ ಮಾತ್ರ ಇರುತ್ತೆ. ಚಿತ್ರಕಲಾ ಕಲಾಕಾರರೆಲ್ಲ ಅವ್ರವ್ರ ಊರುಗಳು ಹೋಗ್ತಾರೆ. ಇವನ್ನೆಲ್ಲ ನೋಡಿದ್ರೆ ಚಿತ್ರಕಲೆಗೆ ಒಳ್ಳೆ ಪ್ರೋತ್ಸಾಹ ಕೊಡಬೇಕು. ಚಿತ್ರಕಲೆ ತುಂಬ ಭಾಳ ಚೆನ್ನಾಗಿ ನೋಡ್ರಿ, ಬಾ ಭಾಳ ಚೆನ್ನಾಗೈತೆ. ಹೇಳಿದ್ನಲ್ಲ, ಲಲಿತಾ ಅಶೋಕ ಹೋಟ್ಲು ಕೂಡ ಮುಚ್ಚಿಬಿಟ್ಟಿದ್ದಾರೆ ಇವತ್ತು. ಈ ಸಿ ಎಂ ಮನೆ ಪಕ್ಕದಲ್ಲಿ ಐತಲ್ಲ, ಕೃಷ್ಣ ಪಕ್ಕದಲ್ಲಿ ಅಶೋಕ ಹೋಟ್ಲನ್ನು ಮುಚ್ಚಿಬಿಟ್ಟಿದ್ದಾರೆ ನೋಡ್ರಿ. ಲಲಿತ್ ಅಶೋಕ ಹೋಟ್ಲು ಬೆಂಗಳೂರು ಅಂತ ಇದೆ ಬೋರ್ಡು, ಇದನ್ನು ಮುಚ್ಚಿಬಿಟ್ಟಿದ್ದಾರೆ. ತುಂಬ ಚೆನ್ನಾಗೈತೆ. ಮಕ್ಕಳು ಆಗಲಿ ದೊಡ್ಡವರಾಗಲಿ ನೋಡಬೇಕಾದಂಥ ಚಿತ್ರಕಲಾ ಪರಿಷತ್ತು ಇದು. ಚಿತ್ರಕ ಚಿತ್ರಸಂತೆಯನ್ನು ನೋಡಲೇಬೇಕಾಗತ್ತೆ. ಬಟ್ ಕೆಲವ್ರು ಗೊತ್ತಿರೋರು ಮಾತ್ರ ಬಂದಿದ್ದಾರೆ, ಗೊತ್ತಿಲ್ಲದೆ ಇರೋರು ಪಾಪ ನೋಡ್ರಿ. ಹತ್ತತ್ರ ಶಿವಾನಂದ ಸರ್ಕಲಿಂದ ಸಿ ಎಂ ಮನೆವರೆಗೂ ಒಂದೂವರೆ ಕಿಲೋಮೀಟ್ರು ಫುಲ್ ಜನ. ಒಂದೂವರೆ ಕಿಲೋಮೀಟ್ರ್ ಇದೇ ಜನ ನೋಡ್ರಿ, ಒಂದೂವರೆ ಕಿಲೋಮೀಟ್ರ್ ಇದೇ ಜನ. ತುಂಬ ತುಂಬ ಚೆನ್ನಾಗೈತೆ. ಎಲ್ಲರೂ ನೋಡಬೇಕಾದಂಥ ಚಿತ್ರಕಲೆಗಳಿವು.
ಇಲ್ಲೇ ಕೃಷ್ಣ ಅಂತ ಐತೆ.
ಮುಖ್ಯಮಂತ್ರಿಗಳ ಕಚೇರಿ ಬಂದೇ ಬಂದ್ಬಿಡ್ತಾವು. ಮುಖ್ಯಮಂತ್ರಿಗಳ ಕಚೇರಿ ಇದೇ. ಮುಖ್ಯಮಂತ್ರಿಗಳ ಕಚೇರಿ ಬಾಗಿಲು ಹಾಕಿದ್ದಾರೆ ನೋಡ್ರಿ. ಸೆಕ್ಯೂರಿಟಿ ಸಿಬ್ಬಂದಿ ಮಾತ್ರ ಇದ್ದಾರೆ.
ನೋಡಿ, ಆಸಕ್ತಿಯಾಗಿ ಎಷ್ಟು ಆಸಕ್ತಿ ತೋರಿಸ್ತಾವ್ರು ನೋಡ್ರಿ. ತುಂಬ ಚೆನ್ನಾಗೈತೆ, ತುಂಬ ತುಂಬ ಚೆನ್ನಾಗೈತೆ, ತುಂಬ ಚೆನ್ನಾಗೈತೆ. ತುಂಬ ಜನ ಬಂದಿದ್ದಾರೆ. ಹ್ಞೂ ತುಂಬ ಜನ ಇದ್ದಾರೆ. ಎಲ್ಲಿ ನೋಡಿದ್ರು ಚಿತ್ರಕಲೆಗಳು ಇಡೀ ಇಂಡಿಯಾದಲ್ಲಿ ಎಲ್ಲ ದೇ ರಾಜ್ಯಗಳಿಂದಾನು ಬಂದಿರ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಸಖತ್ತಾಗೈತೆ ಚಿತ್ರಕಲೆ ನೋಡ್ರಿ, ಎಲ್ಲ ಚಿತ್ರಕಲೆ ಇದೆ. ಈ ಜನ ಬಂದವರಲ್ಲ, ಈ ಜನರ ಮುಂದೆ ಶಿವಾನಂದ ಸರ್ಕಲಿಂದ ಇಲ್ಲಿಗೆ ನಡ್ಕೊಂಬರ್ಬೇಕಾದ್ರೆ ಕನಿಷ್ಠ ಕನಿಷ್ಠ ಮುಕ್ಕಾಲು ಅವರ್ ಮೇಲೆ ಆಗುತ್ತೆ ಜನರ ಮಧ್ಯೆ ನಡ್ಕೊಂಬರ್ಬೇಕಾದ್ರೆ. ತುಂಬ ತುಂಬ ಚೆನ್ನಾಗೈತೆ ಚಿತ್ರಕಲೆ. ವರ್ಷಕ್ಕೆ ಒಂದೇ ಸರಿ ನಡೆಯೋದು ಇದು. ಇಪ್ಪತ್ತೊಂದನೇ ಚಿತ್ರಸಂತೆ. ಈ ಚಿತ್ರಸಂತೆಗೆ ಎಲ್ಲ ರಾಜ್ಯಗಳಿಂದ ಬಂದಿರೋ ಬಂದಿದ್ದಾರೆ. ತಮ್ಮ ಕಲೆಯನ್ನು ಪ್ರದರ್ಶನ ಮಾಡಿ ಜನರಿಗೆ ತೋರಿಸ್ತಾ ಇದ್ದಾರೆ. ತುಂಬ ತುಂಬ ಚೆನ್ನಾಗೈತೆ. ಈ ವಿಡಿಯೋನ ನೋಡಿ ಕನಿಷ್ಠ ಒಂದು ಸಾವಿರ ಲೈಕ್ ಬರಬೇಕಂತ ನಾನು ತಮ್ಮನ್ನು ಬೇಡ್ಕೊತ ಇದ್ದೀನಿ. ಕಡಿಮೆ ಅಂದರೆ ಒಂದು ಸಾವಿರ ಲೈಕ್. ಇದು ಶಿವಾನಂದ ಸರ್ಕಲಿಂದ ಎಂಡಿಂಗು ಸಿ ಎಮ್ ಆಫೀಸ್ ಕೃಷ್ಣಗೆ ಇಲ್ಲದೆ ಲಾಸ್ಟು. ರಸ್ತೆಯ ಇತ್ತ ಕಡೆ ಹತ್ತು ಕಡೆ ಎರಡು ಕಡೆ ಕೂಡ ಚಿತ್ರಕಲೆಯ ಪ್ರದರ್ಶನ ಇದೆ. ತುಂಬ ಚೆನ್ನಾಗಿದೆ, ತುಂಬ ತುಂಬ ನೋಡ್ರಿ,
ಎಲ್ಲ ಒಂದೇ ಕಡೆ ನಿಂತ್ಕೊಳ್ಳಿ, ಪ್ರೊಡಕ್ಷನ್ಸ್ ಎಲ್ಲ ಒಂದೇ ಕಡೆ ನಿಂತ್ಕೊಳ್ಳಿ, ಕ್ರಾಸ್ ಮಾಡ್ಸೋಣ. ಎಲ್ಲ ಅಲ್ಲೇ ಒಂದ್ಸಲ ಗ್ಯಾದರ್ ಆಗಿ, ಗ್ಯಾದರ್ ಆಗಿ ಅಲ್ಲೇ.
ತುಂಬ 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 ಚೆನ್ನಾಗೈತೆ. ಈ ನಾವು ಶಿವಾನಂದ ಕಡೆಯಿಂದ ಹಿಂದೂಪುರ ಗೌರಿಬಿದನೂರು ರಸ್ತೆ ಬರ್ತೀವಲ್ಲ, ಇದನ್ನು ಬ್ಲ್ಯಾಕ್ ಮಾಡಿರೋದು ನೋಡ್ರಿ,
ಸ್ಟಾಪ್ ಮಾಡಿ, ವೆಹಿಕಲ್ ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ,
ಇದನ್ನು ಬ್ಲ್ಯಾಕ್ ಮಾಡಿದ್ದಾರೆ.
ಸ್ಟಾಪ್ ಮಾಡಿ. ಎಲ್ಲ ಎಲ್ಲ ಕ್ರಾಸ್ ಆಗಿ ಸ್ಟಾಪ್ ಮಾಡಿ.
ಫುಲ್ ಜನ. ಅದಕ್ಕೆ ಟ್ರಾಫಿಕ್ ಇದು ಕ್ಲೋಸ್ ಮಾಡಿ ಶಿವಾನಂದ ಸರ್ಕಲಿಂದ ಇಲ್ಲಿವರೆಗೂ ವಾಹನಗಳ ರಾ ಬರೋದು ಹೋಗೋದಕ್ಕೆ ಅದು ರದ್ದು ಮಾಡಿದ್ದಾರೆ. ಭಾಳ ಚೆನ್ನಾಗೈತೆ ಚಿತ್ರಸಂತೆ.
ಅದೇ ಮುಂದೆ ಮೂವ್ ಮಾಡಪ್ಪ, ಎಲ್ಲ ಕೊಡಿ.
ಭಾಳ ಚೆನ್ನಾಗೈತೆ ಚಿತ್ರಸಂತೆ. ಈ ಸಾರಿ ಗೊತ್ತಿಲ್ಲದೆ ನೋಡದೆ ನೋಡ್ ನೋಡದೇ ಇರ್ತಕ್ಕಂಥವ್ರು ನೆಕ್ಸ್ಟ್ ಇಯರ್ಗಾದ್ರೂ ಪ್ರಯತ್ನ ಪಡ್ರಿ, ಚಿತ್ರಸಂತೆ ನೋಡಲೇಬೇಕು ಅಂತ. ಈ ಚಿತ್ರ ಕಲಾವಿದರು ಕೈ ಬರವಣಿಗೆಯಿಂದ ಮಾಡಿರ್ತಕ್ಕಂಥ ಚಿತ್ರಗಳನ್ನು ನಾವು ನೋಡ್ಬೋದು. ಅದನ್ನು ನೋಡಬೇಕಾದ್ರೆ ಅದೃಷ್ಟ ಇರ್ಬೇಕ್ರಿ.
ಹತ್ರ ಹೋಗೋಣ ನೋಡೋಣ ಬನ್ರಿ.
Hi, I'm artist Kayalvizhi Sethukarasu. I'm so happy to be part of this year twenty twenty-four Chitra Shanti. It's been wide range of artists from all over the India. More than thousand five hundred uh, stalls are there. Uh, and it's been versatile of different styles, uh, different form of art, and also the contemporary arts are also there. Professional artists are there, self-taught artists are there, traditional artists are there. So it's a good time to explore into different kind of art in Bangalore. It's a mega festival with almost five lakhs around crowd is here to witness the art. So Bangalore is always happening a time uh, with this kind of crowd, and appreciation for art is such a welcoming uh, thing to the artist. Uh, it's such a power booster to a- any artist to see such a crowd in Bengaluru today on the first week of Sunday in uh, twenty twenty-four. So these are my abstract artworks. So I work on uh, landscapes in abstract form. Uh, thank you so much. Please do visit all the stalls in Chitra Shanti and enjoy the show.
ಹಾಂ,
Art ಕಲಾವಿದರ ಮಧ್ಯದಲ್ಲಿ ಹಲವಾರು
ಭಾಳ ಚೆನ್ನಾಗೈತೆ.
Coffee coffee
tea.
I had uh, almost nine hours.
For example,
ಸರಿ, ಒಂದು ನಿಮಿಷ, ಒಂದು ನಿಮಿಷ.
ಭಾಳ ಚೆನ್ನಾಗೈತೆ ಚಿತ್ರಸಂತೆ, ನೋಡಬೇಕಾದಂಥ ಚಿತ್ರಸಂತೆ ಇದು.
Colourful.
हाँ, that is same, only same.
ಅದೇ ಆರ್ಡರ್, ಅದೇ ಆರ್ಡರ್, ಇದೇ ಆರ್ಡರ್, ಇದೇ ಆರ್ಡರ್.
Last time sun bought.
ಇದು ಚಿತ್ರಕಲಾ ಪರಿಷತ್ತು ಏರ್ಪಾಟು ಮಾಡಿರ್ತಕ್ಕಂಥ ಚಿತ್ರಕಲಾ ಸಂತೆ. ಏನು ಇಲ್ಲಿ ಕುಮಾರಕೃಪ ರಸ್ತೆಯಲ್ಲಿ ಸಂದಿಗೊಂದಿಯಲ್ಲಿಯೂ ಕೂಡ ಚಿತ್ರಕಲೆಗಳಿಗೆ ಪೆಂಡಾಲ್ ಹಾಕಿ ಚಿತ್ರಕಲಾ ಪ್ರದರ್ಶನ ನಡೆಯುತ್ತಿದೆ. ಭಾಳ ಚೆನ್ನಾಗಿದೆ, ತುಂಬ ಚೆನ್ನಾಗೈತೆ, ತುಂಬ ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗೈತೆ ಚಿತ್ರಕಲಾ ಪರಿಷತ್ತು. ನೋಡೋದು ಟಚ್ ಮಾಡಬಾರ್ದು.
My camera, this very powerful camera. This photo black,
Black, black, black, black.
ಎಲ್ಲ ದೇವರುಗಳದ್ದು ಹೇಳಿ, ವೆಂಕಟರಮಣ ಸ್ವಾಮಿ ಎಲ್ಲ ದೇವರುಗಳು. ಇದು ಒಂದೊಂದು ನಾವೇನು ಅನ್ಕೊಂತೀವಿ, ಐದರಿಂದ ಹತ್ತು ಸಾವಿರವರೆಗೂ ಬೆಲೆ ಬಾಳುವ ಐತಿ ಸಣ್ಣ ಪುಟ್ಟವೆಲ್ಲ.
ಬಟ್ ಇದು ಇದು ಫ್ರೇಮು ಅಥವಾ ಲ್ಯಾಮಿನೇಷನ್.
ಎಷ್ಟು ಸರ್ ಒಂದಕ್ಕೆ? ಹಾಂ, ತ್ರೀ ಹಂಡ್ರೆಡ್. ನೋಡಿ, ಲೈವ್ ಫೋಟೋ ಹಾಕ್ತಾರೆ. ಒಂದು ಫೋಟೋಗೆ ಮುನ್ನೂರು ರೂಪಾಯಿಂದ ಐದುನೂರು ರೂಪಾಯಿವರೆಗೂ ಆರ್ಟಿಸ್ಟ್ಗಳು ಕಲೆಕ್ಟ್ ಮಾಡ್ಕೊತಾರೆ. ಭಾಳ ಚೆನ್ನಾಗಿತ್ತು ಫೋಟೋ.
ನಾನು ಹಾಕಲ್ಲ, ಮಾತ್ರ.
ಹಂಗ ಆಗಲ್ಲ. ನಮ್ ಮಗ ಏನಾದ್ರು ತಗೊಂಡು ಅವನು ಹಾಕಿದ್ರೆ ಆಯ್ತು, ಇಲ್ಲಂದ್ರೆ ನಾವು ಹಾಕಲ್ಲ.
ನಾನು ಇಲ್ಲಿ ಮೂರು ವರ್ಷ ಟ್ರೈನಿಂಗ್ ಕೊಡ್ತಾ ಇದ್ದೆ.